ಸ್ನೇಹಿತರೆ, ಸ್ಯಾಂಡಲ್ವುಡ್ ನಟ ನಟಿಯರು ಅಂತ ಬಂದಾಗ ಅವರ ಕರಿಯರ್ ವಿಚಾರ ಅಂತ ಹೇಳಿದಾಗ ನಿಮ್ಮ ಮದುವೆ ಯಾವಾಗ, ನಿಮ್ಮ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆ ಜನಸಾಮಾನ್ಯರಲ್ಲಿ ಕಾಡ್ತಾನೆ ಇರುತ್ತೆ. ಅಭಿಮಾನಿಗಳು ಪ್ರಶ್ನೆಯನ್ನ ಮಾಡ್ತಾನೆ ಇರ್ತಾರೆ. ಅಂತಹದ್ರಲ್ಲಿ ಒಬ್ಬರ ಹೆಸರು ಇತ್ತೀಚೆಗಂತೂ ಸಾಕಷ್ಟು ಕೇಳಿ ಬರ್ತಾನೆ ಇದೆ. ಒಂದಷ್ಟು ವರ್ಷಗಳಿಂದ ನಿಮ್ಮ ಮದುವೆ ಯಾವಾಗ ಅಂತ ಅಂತ ಇದ್ದಂತಹ ಇದ್ಬದ್ದ ಶೋನಲ್ಲಿ ಪ್ರಶ್ನೆ ಎಲ್ಲ ಎಲ್ಲರೂ ಕೂಡ ಮಾಡ್ತಾ ಇದ್ರು. ಅದು ಬೇರೆ ಯಾರು ಅಲ್ಲ, ನಿರೂಪಕಿ ಅನುಶ್ರೀ ಅವರು. ಅನುಶ್ರೀ ಅವರ ಮದುವೆ ಯಾವಾಗ ಅನ್ನುವಂಥದ್ದು ಎಲ್ರಿಗೆ ಇರುವಂತಹ ಯಕ್ಷ ಪ್ರಶ್ನೆ. ಅಷ್ಟೇ ಅಲ್ಲ, ಹುಡುಗ ಹೇಗಿರ್ಬೇಕು ಅನ್ನುವಂಥದ್ದನ್ನ ಕೂಡ ಪ್ರತಿ ರಿಯಾಲಿಟಿ ಶೋನಲ್ಲೋ ಜಡ್ಜಸ್ಗಳಾಗಿರ್ಬಹುದು ಅಥವಾ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು ಅವರನ್ನ ಕೇಳ್ತಾನೆ ಇರ್ತಾರೆ. ಆದ್ರೆ ಈಗ ಎಲ್ರಿಗೂ ಕೂಡ ಒಂದು ಸಿಹಿ ಸುದ್ದಿ ಸಿಕ್ಕಿರುವಂತದ್ದು, ಅನುಶ್ರೀ ಮದುವೆ ಫಿಕ್ಸ್ ಆಗಿದೆ. ಅದು ಒಂದು ಕಂಡೀಷನ್ ಅನ್ನ ಇಟ್ಕೊಂಡು ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಕಂಡೀಷನ್, ಯಾರ ಜೊತೆ ಮದುವೆ ಆಗ್ತಾ ಇದ್ದಾರೆ, ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Anchor Anushree ಮದುವೆ ಆಗಲಿದ್ದಾರೆ. ಮದುವೆ ಆಗ್ಲೋ ಬೇಡವೋ ಅಂತ ಯೋಚಿಸಿ ಯೋಚಿಸಿ ತೂಗುಯಾಲೆಯಲ್ಲಿ ಇದ್ದಂತಹ ನಟಿ ನಿರೂಪಕಿ ಅನುಶ್ರೀ ಕೊನೆಗೂ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಅದೆಷ್ಟೋ ಜನರು ತಮ್ಮ ಮದುವೆ ಅಥವಾ ತಮ್ಮ ಮಕ್ಕಳ ಮದುವೆ, ಮೊಮ್ಮಕ್ಕಳ ಮದುವೆಗಿಂತ ಹೆಚ್ಚಾಗಿ ಅನುಶ್ರೀ ಅವರ ಮದುವೆಯನ್ನ ನೋಡ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂತವರಿಗೆ ಇದೀಗ ಶುಭ ಸುದ್ದಿ ಸಿಕ್ಕಿದೆ, ಅನುಶ್ರೀ ಮದುವೆ ಆಗ್ತಾ ಇದ್ದಾರೆ. ಹೌದು, ಅದೆಷ್ಟೋ ಜನ Anchor Anushree ಮದುವೆಯನ್ನ ಸ್ವತಃ ಕಣ್ಣಾರೆ ನೋಡೋಕೆ ಆಗದೆ ಇದ್ರು ಕೂಡ ಟಿವಿಯಲ್ಲೋ ಅಥವಾ ಮದುವೆ ವಿಡಿಯೋದಲ್ಲಾದ್ರೂ ಅಥವಾ ಸಾಯೋ ಮುನ್ನ ಮದುವೆಯನ್ನ ನೋಡ್ಬೇಕು ಅಂತ ಅಂದ್ಕೊಂಡಿರಬಹುದು. ಯಾಕಂತಂದ್ರೆ ಅನುಶ್ರೀ ಹೋದಲ್ಲಿ ಬಂದಲ್ಲಿ ಕುಂತಲ್ಲಿ ನಿಂತಲ್ಲಿ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡ್ತಾರೆ. ಹಾಗೇನೆ ಕೇಳಿದ್ದು ಕೂಡ ಇದೆ ಪ್ರಶ್ನೆಗಳನ್ನ. ಸೊ ಗೊತ್ತಿಲ್ಲದ ಉತ್ತರ ಕೊಡೋಕೆ ಆಗದೆ ಅದೆಷ್ಟೋ ಬಾರಿ ಮಾತಿನ ಮಲ್ಲಿ ಅನುಶ್ರೀ ಸೈಲೆಂಟ್ ಆಗಿ ಅಲ್ಲಿಂದ ಜಾರ್ಕೊಂಡಿದ್ರು ಅಥವಾ ಉತ್ತರವನ್ನ ಕೊಡ್ತಾ ಇದ್ರು ಅಥವಾ ಏನೋ ಒಂದು ಕಾಮಿಡಿಯನ್ನ ಮಾಡಿ ಆ ಜಾಗವನ್ನ ಖಾಲಿ ಮಾಡ್ತಾ ಇದ್ರು. ಈಗ ಸ್ವತಃ ಅನುಶ್ರೀ ತಮಿಳುನಾಡಿನಲ್ಲಿ ಒಂದು ಸಂದರ್ಶನದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಹೌದು ನಾನು ಮದುವೆ ಆಗ್ತಾ ಇದ್ದೀನಿ, ನನ್ನದು ತಂದೆ ತಾಯಿ ದಾಂಪತ್ಯ ನೋಡಿದಂತಹ ನಾನು ಕಹಿ ಅನುಭವವನ್ನ ಕಣ್ಣಾರೆ ಕಂಡಿದ್ದಂತಹ ನನಗೆ ಮದುವೆ ಅಂದ್ರೆ ನೋವು ತರುವ ಸಂಗತಿಯಾಗಿತ್ತು. ನಾನು ನನ್ನ ಮದುವೆ ಬಗ್ಗೆ ಯೋಚಿಸಿದಾಗ್ಲೆಲ್ಲ ನನಗೆ ಮದುವೆ ದಾಂಪತ್ಯವೆಲ್ಲ ಬೇಡವೇ ಬೇಡ, ನನ್ನ ಅಪ್ಪ ಅಮ್ಮನ ಸುಖದ ಸಂಸಾರದ ಹಣೆ ಬರವನ್ನ ನಾನು ನೋಡಿದ್ದೀನಿ, ಅದೇ ನನಗೆ ಸಾಕು ಅಂತ ನನ್ನ ಮನಸ್ಸಿನಲ್ಲಿತ್ತು. ನನ್ನದೇ ಪೋಷಕರ ಮುರಿದು ಬಿದ್ದಂತಹ ಒಂದು ಮದುವೆ ನೋಡಿದ ಮೇಲೂ ನನಗೆ ಮದುವೆ ಆಗ್ಬೇಕು ಅನ್ನುವಂತಹ ಕನಸು ಕಾಣೋದ್ರಲ್ಲಿ ಅರ್ಥ. ಆದ್ರೆ ಈಗ ವರ್ಷಗಳು ಉರುಳುತ್ತಾ ಇವೆ, ನನಗೂ ಕೂಡ ವಯಸ್ಸಾಗ್ತಾ ಇದೆ, ನಾನು ಕೂಡ ಅದಕ್ಕಾಗಿ ಮದುವೆ ಆಗೋದಕ್ಕೆ ನಿರ್ಧರಿಸಿದ್ದೀನಿ. ಮದುವೆ ಬೇಡ ಅಂತಾನೆ ಇದ್ದವಳು ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಬಿಟ್ಟಿದ್ದೀನಿ ಅಂತ ಒಂದು ಖುಷಿ ವಿಚಾರವನ್ನ ಅನುಶ್ರೀ ಅವರು ಒಂದು ಇಂಟರ್ವ್ಯೂ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಆದ್ರೆ ಎಲ್ಲರಲ್ಲೂ ಕೂಡ ಒಂದು ವಿನಂತಿ, ನನಗೆ ಎರಡನೇ ಮದುವೆ ಅಥವಾ ಮೂರನೇ ಮದುವೆ ಅಲ್ಲ ಇದು, ನನಗೆ ಇನ್ನೂ ಕೂಡ ಮದುವೆನೇ ಆಗಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರ ಒಂದು ಸಿನಿಮಾ ಶೂಟಿಂಗ್ ಮಾಡಿದಂತಹ ಸಂದರ್ಭದಲ್ಲಿ ಮದುವೆ ಆಗಿರ್ಬೋದು, ಇವೆಲ್ಲವನ್ನ ಕೂಡ ವೈರಲ್ ಮಾಡಿದ್ದಾರೆ. ಅನುಶ್ರೀಗೆ ಎರಡನೇ ಮದುವೆ ಅಂತೆ, ಅನುಶ್ರೀಗೆ ಮೂರನೇ ಮದುವೆ ಅಂತೆ, ಅನುಶ್ರೀಗೆ ಮೊದಲನೇ ಮದುವೆಯಲ್ಲಿ ಡೈವರ್ಸ್ ಆಯ್ತಂತೆ, ಮೊದಲನೇ ಮದುವೆ ಆಗೇ ಇಲ್ವಂತೆ, ಹಾಗೆ ಹೀಗೆ ಅಂತ ಒಂದಿಷ್ಟು ಅಂತೆ ಕಂತೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಕ್ಕೆ ಅವಕಾಶ ಮಾಡಿಕೊಡ್ಲಾಯ್ತು. ಹಾಗಾಗಿ ಅದಕ್ಕೆ ಒಂದು ಸ್ಪಷ್ಟನೆಯನ್ನ ಇದೀಗ ಅನುಶ್ರೀ ಅವರು ಕೊಟ್ಟಿದ್ದಾರೆ. ನನಗೆ ಇದು ಎರಡನೇ ಅಥವಾ ಮೂರನೇ ಮದುವೆ ಅಲ್ಲ, ನನಗೆ ಇನ್ನೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥದ್ದು. ಕಾರಣ, ನನಗೆ ಬಹಳಷ್ಟು ಜನರು ನನಗೆ ಈಗಾಗಲೇ ಮದುವೆಯನ್ನ ಮಾಡಿಬಿಟ್ಟಿದ್ದಾರೆ. ಸೊ ಒಮ್ಮೆ ನಟ ರಕ್ಷಿತ್ ಶೆಟ್ಟಿ ಜೊತೆ ಮದುವೆ ಮಾಡಿಸಿದ್ದಾರೆ, ಇನ್ನೊಮ್ಮೆ ನನ್ನ ಕಸಿನ್ ಗಂಡನ ಜೊತೆನೂ ಕೂಡ ಮದುವೆ ಆಗೋಗಿದ್ಯಂತೆ, ಅದನ್ನ ನನ್ನ ಕಸಿನೇ ಕಾಲ್ ಮಾಡಿ ಹೇಳಿ ನಕ್ಕಿದ್ದಾಳೆ. ಆದ್ರೆ ನನಗೆ ನಿಜವಾಗ್ಲೂ ಕೂಡ ಮದುವೆ ಆಗಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನಾನು ಈಗ ಮದುವೆಯಾಗುವುದಕ್ಕೆ ನಿರ್ಧರಿಸಿದ್ದೀನಿ, ಆದ್ರೆ ನನಗೆ ಸೂಕ್ತ ವರ ಸಿಕ್ಕಿಲ್ಲ. ದಯವಿಟ್ಟು ನನ್ನ ಕನಸಿನ ಹುಡುಗನನ್ನ ಯಾರಾದ್ರೂ ಹುಡುಕಿ ಕೊಡಿ, ಬೇಗ ನಿಮ್ಗೆ ನನ್ನ ಮದುವೆ ಊಟ ಸಿಗುತ್ತೆ, ಇದು ಗ್ಯಾರಂಟಿ ಅಂತ ಅನುಶ್ರೀ ಅವರು ಪ್ರಾಮಿಸ್ ಅನ್ನ ಮಾಡಿದ್ದಾರೆ. ಸೊ ಎಲಿಜಿಬಲ್ ಹುಡುಗ್ರೆ, ಹಾಗಾದ್ರೆ ಇನ್ಯಾಕೆ ತಡ? ನೀವು ನಿಮ್ಮ ಪರಿಚಯದವರು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅನುಶ್ರೀ ಜೋಡಿ ಆಗೋದಕ್ಕೆ ಟ್ರೈ ಮಾಡಿ ಕೂಡ ನೋಡಬಹುದು. ಬೆಟರ್ ಲಕ್ ಅಂತ ಹೇಳೋದಕ್ಕೆ ಶುರು ಮಾಡ್ತೀವಿ. ಯಾಕಂದ್ರೆ ಅನುಶ್ರೀ ಅವರು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರೋದೇ ಒಂದು ದೊಡ್ಡ ಸಂಗತಿ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇದು ಆಶ್ಚರ್ಯದ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ಮದುವೆನೇ ಬೇಡ ಅಂತಿದ್ದಂತಹ ಅನುಶ್ರೀ ಅಥವಾ ದಾಂಪತ್ಯ ಜೀವನವನ್ನ ತುಂಬಾನೇ ಹೇಟ್ ಮಾಡ್ತಾ ಇದ್ದಂತಹ, ಇಷ್ಟಾನೇ ಇಲ್ಲ ಅಂತಿದ್ದಂತಹ ಅನುಶ್ರೀ ಈಗ ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವರ ಅಮ್ಮ ಕೂಡ ಮದುವೆಗೆ ಗಂಡನ್ನ ಹುಡುಕ್ತಾ ಇದ್ದಾರೆ ಅನ್ನುವಂಥ ಸುಳಿವು ಕೂಡ ಇದೆ. ಮನೆಯಲ್ಲೂ ಕೂಡ ಅವರ ಮನೆಯಲ್ಲೂ ಕೂಡ ಹುಡುಗನನ್ನ ಹುಡ್ಕೋದಕ್ಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅನುಶ್ರೀ ಅವರು ಕೂಡ ಇದಕ್ಕಾಗಿ ಕಾಯ್ತಾ ಇದ್ದಾರೆ, ಯಾರು ನನ್ನ ಜೊತೆ ಜೊತೆಯಾಗಿ ಬರ್ತಾರೆ ಅಥವಾ ಯಾರು ನನ್ನ ಜೊತೆಯಾಗ್ತಾರೆ, ಯಾರು ನನ್ನ ಹುಡುಗ ಅನ್ನುವಂಥದ್ದನ್ನ. ಇಷ್ಟೆಲ್ಲ ಇಷ್ಟು ದಿನ ಇಂಟ್ರೆಸ್ಟಿಂಗ್ ಇಲ್ಲದಂತಹ ಅನುಶ್ರೀ ಈಗ ಮದುವೆಗೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಅನುಶ್ರೀ ಅವರು ಈ ವರ್ಷ ಆದ್ರೂ ಮದುವೆ ಆಗ್ತಾರೆ? ಅವರ ಹುಡುಗ ಹೇಗಿರ್ಬೇಕು? ಚಿತ್ರರಂಗದಲ್ಲಿ ಅವರು ಯಾರನ್ನ ಮದುವೆ ಆಗ್ತಾರೆ? ಯಾರನ್ನಾದ್ರೂ ಮದುವೆ ಆಗ್ತಾರೆ? ಯಾರನ್ನ ಮದುವೆ ಆದ್ರೆ ಸುಖವಾಗಿರ್ತಾರೆ, ಖುಷಿಯಾಗಿರ್ತಾರೆ? ಅದನ್ನ ಕಮೆಂಟ್ ಮಾಡಿ ತಿಳಿಸಿ.